ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯಶ್ರೀ ಅಂತ. ನಾನು ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ನನಗೆ ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಮಾಡೋದ್ರಿಂದ ಇನ್ನೂ ಎಕ್ಸೈಟ್ಮೆಂಟ್ ಇದೆ, ಹೆಂಗೆ ಆಗುತ್ತೆ ಏನು ಅಂತ ಏನೂ ಗೊತ್ತಾಗ್ತಾ ಇರಲಿಲ್ಲ ನನಗೆ. ಇವಾಗ ಇವಾಗ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. 2025ರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದೇ ರೀತಿ ಈ ಹಬ್ಬದಿಂದನೇ ಶುರು ಮಾಡ್ತಾಯಿದ್ದೀನಿ, ಸಂಕ್ರಾಂತಿ ಹಬ್ಬದಿಂದ. ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಏನೇ ತಪ್ಪಿದ್ರೂ, ನನ್ನ ವೀಡಿಯೋಯಿಂದ ಏನಾದರೂ ಚೆನ್ನಾಗಿ ಬರ್ತಾ ಇಲ್ಲ, ಕ್ವಾಲಿಟಿ ಚೆನ್ನಾಗಿಲ್ದಲೇ ಇರ್ಬೋದು, ಅಥವಾ ನಾನು ಮಾತಾಡೋ ರೀತಿ ಚೇಂಜ್ ಮಾಡ್ಕೋಬೇಕಾ, ಮತ್ತು ನಾನು ಮಾಡೋ ಅಡುಗೆಗಳು ಹೇಗೆ ಏನು ಎತ್ತ ಅಂತ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿದ್ರೆ ನಾನು ತಿಳ್ಕೊಳ್ತೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹೋಗ್ತಾ ಹೋಗ್ತಾ ನಾನು ಕಲ್ತ್ಕೊಳ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೊಸದಾಗಿರೋದ್ರಿಂದ ಸ್ವಲ್ಪ ಭಯ ಇದೆ, ನರ್ವಸ್ನೆಸ್ ಇದೆ ಕೂಡ, ಹೇಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ. Thank you ಎಲ್ರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ ನನಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಎಲ್ಲರೂ ಹಾರೈಸಿ. ಬೇಗ ಮೊನಟೈಸ್ ಆಗಲಿ, ಪ್ರತಿಯೊಂದೂ ಬೇಗ ಬೇಗ ಆದರೆ ತುಂಬ ಒಳ್ಳೆಯದು. ನಮಗೂ ಮಾಡಬೇಕು, ಇನ್ನೂ ಹೊಸ ಹೊಸ ಥರ ಅಡುಗೆಗಳು ಮಾಡಬೇಕು ಅನ್ನೋ ಹುಮ್ಮಸ್ಸು ಬರುತ್ತೆ. ಅದಕ್ಕೋಸ್ಕರ ಎಲ್ರಿಗೂ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ನಾನು ಕುಕ್ಕಿಂಗ್ ಚಾನಲ್ನ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತಂದರೆ, ನನಗೆ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಕುಕ್ಕಿಂಗ್ ಚಾನಲಲ್ಲಿ ಏನಾದರೂ ಬೆಳಿಬೇಕು ಅಂತ ತುಂಬ ಆಸೆ ಇಟ್ಕೊಂಡು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಬನ್ನಿ, ಹಾಗಿದ್ದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಕೊಬ್ಬರಿ ಮತ್ತು ಬೆಲ್ಲನ ತೊಗೊಳ್ತಾ ಇದ್ದೀನಿ. ಇದು ನಾನು 3 ಕೊಬ್ಬರಿ ಅಂತ ಅದು ಕಟ್ ಮಾಡಿಟ್ಟಿದ್ದೆ ಅಂತ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಅದರಲ್ಲಿ ಎರಡನ್ನು ಮಾತ್ರ ಯೂಸ್ ಮಾಡ್ಕೊತಾ ಇರೋದು, ಮೂರನ್ನು ನಾನು ಯೂಸ್ ಮಾಡ್ಕೊಳಲ್ಲ. ಯಾಕೆಂತಂದರೆ ಅಳತೆ ವೈಸಲ್ಲಿ ನಾನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಳತೆ ಎಷ್ಟಕ್ಕೆ ಅಂತಂದರೆ 1.5 ಕಪ್ಪು ಕೊಬ್ಬರಿ ತೊಗೊಳ್ತಾ ಇದ್ದೀನಿ. ಹಾಗೆ ಬೆಲ್ಲ 1.25 ಕಪ್ ತೊಗೊಳ್ತಾ ಇದ್ದೀನಿ. ಕೆಲವರು 1 ಕಪ್ ಹಾಕ್ಕೊಳ್ತಾರೆ. ಅಂದರೆ ಮಕ್ಕಳು ಇರೋದ್ರಿಂದ ನಮ್ಮ ಮನೆಯಲ್ಲಿ ಸ್ವಲ್ಪ ಸ್ವೀಟು ಹೆಚ್ಚಿಗೆ ಇಷ್ಟಪಡ್ತಾರೆ ಅವರು ಮಕ್ಕಳು. ಹಾಗಾಗಿ ಒಂದು 1/4 ಕಪ್ಪು ಎಕ್ಸ್ಟ್ರಾ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ತಕ್ಕಂತೆ ಇವಾಗ 2 ಕೊಬ್ಬರಿ ಮಾತ್ರ ನಾನು ಇವಾಗ ಹೆಚ್ಕೊಳ್ತಾ ಇರೋದು. ಹೆಚ್ಕೊಂಡಾದಮೇಲೆ ಅದು ಎಷ್ಟೆಷ್ಟು ಅಳತೆ ಎಷ್ಟೆಷ್ಟು ಅಂತ ಹೇಳ್ತೀನಿ ನಾನು.
ಹೀಗೆ ನೀಟಾಗಿ ಅದು ಮೇಲ್ಗಡೆ ಕಪ್ಪು ಭಾಗ ಇರೋದನ್ನು ನೀಟಾಗಿ ನೀವು ತೆಕ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ಅದು ಕಪ್ಪು ಕಪ್ಪು ಭಾಗ ಆ ಥರ ಇದ್ದರೆ ಚೆನ್ನಾಗಿ ಕಾಣಿಸೋದಿಲ್ಲ, ಆಮೇಲೆ ತಿನ್ನುವಾಗ ಏನೋ ಒಂಥರ ಅನಿಸುತ್ತೆ. ಹಾಗಾಗಿ ಅದನ್ನು ಪೂರ ಬಿಳಿ ಭಾಗ ಏನಿದೆ ಪೂರ ಅದೇ ಥರನೇ ಇರಬೇಕು, ಒಳಗಡೆನೂ ಅದೇ ಥರ ಹೊರಗಡೆನೂ ಅದೇ ಥರನೇ ಇರಬೇಕು. ಆ ಥರ ಚೆನ್ನಾಗಿ ತೆಕ್ಕೊಳ್ತಾ ಇದ್ದೀನಿ. ಈ ಥರ ರೌಂಡ್ ರೌಂಡಾಗಿ ಸರ್ಕಲ್ ರೀತಿಯಲ್ಲಿ ಮೊದಲನೇ ತೆಕ್ಕೊಳ್ಬೇಕು. ಆಮೇಲೆ ಅದು ತುಂಬ ಈಸಿ ಆಗುತ್ತೆ ಆ ಥರ ತೆಗಿಯೋದಕ್ಕೆ. ಆಮೇಲೆ ನೋಡಿ, ಇವಾಗ ನೀಟಾಗಿ ಬೇಗ ಆಗೋಯ್ತು. ಈ ಥರ ನೀಟಾಗಿ ತೆಕ್ಕೊಂಡು ಇದಾದ ಮೇಲೆ ನಾವು ಕಟ್ ಮಾಡುವಂಥ ಪ್ರೋಸೆಸ್ಸನ್ನು ನೋಡ್ಕೊಳ್ಳೋಣ. ನೋಡಿ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಥರ ಬಿಳಿ ಭಾಗ ಫುಲ್ಲು ಬಿಳಿ ಭಾಗನೇ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಇದನ್ನು ನಾವು ಪುಡಿ ಇದೆಯಲ್ವ, ಅದನ್ನು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ, ಎಸಿಬೇಡಿ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮಮ್ಮ ಅದನ್ನು ಚಿಕ್ಕವರಿದ್ದಾಗ ನಮಗೆ ಕೊಡ್ತಾಯಿದ್ರು ಆ ಥರ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಅದಾದ ನಂತರ ಈಗ ಸಣ್ಣ ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಸಣ್ಣ ಸಣ್ಣ ಪೀಸ್ಗಳದಾಗಿ ಕಟ್ ಮಾಡ್ಕೋಬೇಕು. ಕೆಲವರು ದಪ್ಪ ಮಾಡ್ತಾರೆ, ನಮಗೆ ಆದರೆ ಆ ಥರ ಇಷ್ಟ ಆಗಲ್ಲ. ಯಾಕೆಂದರೆ ಅದು ಬಿಸಿಲಲ್ಲಿ ಒಣಗಿಸಿದಾಗ ತುಂಬ ಕ್ರಿಸ್ಪಿ ಆಗುತ್ತೆ. ದಪ್ಪ ದಪ್ಪ ಇದ್ದರೆ ಅಷ್ಟು ಕ್ರಿಸ್ಪಿಯಾಗಿ ಬರಲ್ಲ, ಚೆನ್ನಾಗಿರೋದಿಲ್ಲ. ಹಾಗಾಗಿ ಅದು ತುಂಬ ದಿನ ಬಾಳಿಕೆನೂ ಬರೋದಿಲ್ಲ. ಆ ಥರ ಇದ್ದರೆ ಒಂಥರ ಸ್ಮೆಲ್ ಬಂದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಒಂದು 2-3 ದಿವಸ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇಟ್ಕೊಳ್ತೀವಿ. ಅದಕ್ಕೋಸ್ಕರ ಈ ಥರ ಸಣ್ಣದಾಗಿ ಹೆಚ್ಚೋದು. ನೋಡಿ, ಇವಾಗ ಈ ಥರ ಸಣ್ಣ ಆಗಬೇಕು. ಇಷ್ಟು ಸಣ್ಣ ಆದರೆ ಸಾಕಾಗುತ್ತೆ ನಮಗೆ. ಬಿಸಿಲಲ್ಲಿ ಒಣಗಿಸಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದು ತುಂಬ ಕ್ರಿಸ್ಪಿ ಆಗುತ್ತಲ್ಲ, ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದಾಗುತ್ತೆ. ಇವಾಗ ನೋಡಿ, ನೆಕ್ಸ್ಟ್ ಬೆಲ್ಲನ ಕಟ್ ಮಾಡ್ಕೊತಾ ಇದ್ದೀನಿ. ಈ ಬೆಲ್ಲ ಕೈಯಲ್ಲೇನೂ ಕಟ್ ಮಾಡ್ಕೋಬೋದು, ಚಾಕುನಲ್ಲಾದ್ರೂ ಕಟ್ ಮಾಡ್ಕೋಬೋದು ನೀವು. ನಾನು ಎರಡರಲ್ಲೂ ತೋರಿಸ್ತಾ ಇದ್ದೀನಿ. ಚಾಕುನಲ್ಲಾದರೆ ಸ್ವಲ್ಪ ಅಷ್ಟಾಗಿ ನೀಟಾಗಿ ಬರಲ್ಲ, ಕೈಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಕೈ ಸ್ವಲ್ಪ ನೋವಾಗುತ್ತೆ. ಆ ಥರ ಇರೋರು ಚಾಕುನಲ್ಲೇ ಮಾಡ್ಕೋಬೋದು. ನೆಕ್ಸ್ಟು ಕಡಲೆಕಾಯಿ ಬೀಜನ ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕಾಗತ್ತೆ. ಕೆಂಪು ಬಣ್ಣ ಬರುವವರೆಗೂ ಹುರ್ಕೊಂಡು ಇಟ್ಕೊಬೇಕಾಗತ್ತೆ. ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಇಟ್ಕೊಬೇಕಾಗತ್ತೆ. ನೆಕ್ಸ್ಟ್ ಮಿಕ್ಸ್ ಮಾಡಬೇಕಾದ್ರೆ ಅದನ್ನೆಲ್ಲ ತೆಗೆದಿಟ್ಕೊಬೋದು. ನೋಡಿ, ಈ ಥರ ಸಿಪ್ಪೆ ಬಿಡಬೇಕು. ಸಿಪ್ಪೆ ಬಿಟ್ಟದ್ದಾದ ಮೇಲೆ ನಾವು ಕೈಯಲ್ಲಿ ಸ್ವಲ್ಪ ಕ್ರ್ಯಾಶ್ ಮಾಡಿ ನೋಡಿದ್ರೆ ಅದು ಆಗಿದೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಒಂದು ಕಪ್ಪು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳನ್ನ ನಿಧಾನವಾಗಿ ಹುರ್ಕೊಳ್ಬೇಕಾಗುತ್ತೆ. ಕೆಂಪಾಗಿ, ಸ್ವಲ್ಪ ಕೆಂಪಾದರೆ ಸಾಕು ಅದು. ಈಗ ನೆಕ್ಸ್ಟು ಹುರುಗಡ್ಲೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ 1.5 ಕಪ್ಪು, 1¼ ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕಡಲೆಕಾಯಿ ಬೀಜ 1 ಕಪ್ಪು, ಮತ್ತು 1 ಕಪ್ಪು ಹುರ್ಗಡ್ಲೆ, 1.5 ಕಪ್ಪು ಎಳ್ಳು, 1 ಕಪ್ಪು ಜೀರಿಗೆ ಪೆಪ್ಪರ್ಮೆಂಟು, ಇಷ್ಟನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬೆಲ್ಲ ಮತ್ತು ಕೊಬ್ಬರಿನ 3-3 ದಿವಸ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ನೀವು ನಿಮ್ಮ ಹಬ್ಬಗಳಿಗೆ ಮಾಡಿಕೊಂಡು ಎಳ್ಳು ಬೀರಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Jai Kannadambe.